ಒಮ್ಮೆ ದಟ್ಟವಾದ ಕಾಡಿನಲ್ಲಿ ಒಂದು ಸುಂದರವಾದ ಕೋತಿ ವಾಸಿಸುತ್ತಿತ್ತು. ಅದರ ಹೆಸರು ಚಿಂಪು. ಅದು ತುಂಬಾ ಬುದ್ಧಿವಂತ ಹಾಗೂ ಸಾಹಸಪ್ರಿಯವಾಗಿತ್ತು. ಅದು ಕಾಡಿನ ಎಲ್ಲ ಮರಗಳ ಮೇಲೆ ಹತ್ತಿ ಹಣ್ಣುಗಳನ್ನು ತಿನ್ನುತ್ತಿತ್ತು. ಒಂದು ದಿನ ಚಿಂಪು ಕಾಡಿನ ಹೊಸ ಭಾಗವನ್ನು ಅನ್ವೇಷಿಸಲು ಹೋಯಿತು. ಅದು ಎಂದೂ ನೋಡದಷ್ಟು ದೊಡ್ಡ ಮರವನ್ನು ಕಂಡಿತು. ಅದು ಮರವನ್ನು ಹತ್ತಲು ಪ್ರಾರಂಭಿಸಿತು. ಮರವನ್ನು ಹತ್ತುವಾಗ ಚಿಂಪು ಒಂದು ಸುಂದರವಾದ ಹಕ್ಕಿಯನ್ನು ಕಂಡಿತು. ಆ ಹಕ್ಕಿ ನೋಡಲು ತುಂಬಾ ಸುಂದರವಾಗಿತ್ತು ಮತ್ತು ಸುಂದರವಾದ ಹಾಡುಗಳನ್ನು ಹಾಡುತ್ತಿತ್ತು. ಚಿಂಪು ಹಕ್ಕಿಯ ಹಾಡನ್ನು ಕೇಳಿ ಮೋಹಿತವಾಯಿತು. ಹಕ್ಕಿಯು ಚಿಂಪುವನ್ನು ನೋಡಿ ಸಂತೋಷಪಟ್ಟಿತು. ಅದು ಚಿಂಪುವಿನೊಂದಿಗೆ ಆಡಲು ಪ್ರಾರಂಭಿಸಿತು. ಅವರು ಒಟ್ಟಿಗೇ ಆಟವಾಡುತ್ತಾ ಹಾಡುಗಳನ್ನೂ ಹಾಡುತ್ತಾ ಸಂತೋಷವಾಗಿ ಸಮಯ ಕಳೆದರು. ಸಂಜೆಯಾಗುತ್ತಿದ್ದಂತೆ ಚಿಂಪುವಿಗೆ ಮನೆಗೆ ಹೋಗಬೇಕೆಂದು ನೆನಪಾಯಿತು. ಅದು ಹಕ್ಕಿಗೆ ವಿದಾಯ ಹೇಳಿ ಮರದಿಂದ ಇಳಿಯಿತು. ಅದು ತನ್ನ ಮನೆಗೆ ಹೋಗಿ ನಿದ್ರಿಸಿತು. ಮರುದಿನ ಚಿಂಪು ಮತ್ತೆ ಹಕ್ಕಿಯನ್ನು ಭೇಟಿ ಮಾಡಲು ಹೋಯಿತು. ಅವರು ಮತ್ತೆ ಒಟ್ಟಿಗೆ ಆಟವಾಡಿ ಪ್ರತಿದಿನ ಭೇಟಿಯಾಗುತ್ತಿದ್ದರು ಮತ್ತು ಸಂತೋಷವಾಗಿ ಸಮಯ ಕಳೆಯುತ್ತಿದ್ದರು. ಒಂದು ದಿನ ಕಾಡಿನಲ್ಲಿ ಒಂದು ದೊಡ್ಡ ಬೆಂಕಿ ಕಾಣಿಸಿಕೊಂಡಿತು. ಬೆಂಕಿ ತುಂಬ ದೊಡ್ಡದಾಗಿತ್ತು ಮತ್ತು ಎಲ್ಲ ಮರಗಳು ಸುಟ್ಟು ಹೋದವು. ಚಿಂಪು ಹಕ್ಕಿಯನ್ನು ಕಂಡು ತುಂಬ ಚಿಂತೆಗೊಂಡಿತು. ಅದು ಹಕ್ಕಿಯನ್ನು ರಕ್ಷಿಸಲು ನಿರ್ಧರಿಸಿತು. ಚಿಂಪು ಹಕ್ಕಿಯನ್ನು ಹಿಡಿದುಕೊಂಡು ಬೆಂಕಿಯಿಂದ ದೂರ ಓಡಿತು. ಅವರು ಸುರಕ್ಷಿತ ಸ್ಥಳವನ್ನು ತಲುಪಿದಾಗ ಚಿಂಪು ನಿಟ್ಟುಸಿರು ಬಿಟ್ಟಿತು. ಅವರು ಬೆಂಕಿಯಿಂದ ಪಾರಾಗಿದ್ದರು. ಹಕ್ಕಿ ಚಿಂಪುವಿಗೆ ತುಂಬ ಕೃತಜ್ಞತೆಯನ್ನು ಸೂಚಿಸಿತು. ಅದು ಚಿಂಪುವಿನ ಸ್ನೇಹವನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ಹೇಳಿತು. ಚಿಂಪು ಕೂಡ ಸಂತೋಷವಾಯಿತು. ಅದು ತನ್ನ ಸ್ನೇಹಿತನನ್ನು ರಕ್ಷಿಸಿದ್ದಕ್ಕೆ ತುಂಬ ಹೆಮ್ಮೆಪಟ್ಟಿತು. ಅಂದಿನಿಂದ ಚಿಂಪು ಮತ್ತು ಹಕ್ಕಿ ಅವರ ಸ್ನೇಹವನ್ನು ಇನ್ನಷ್ಟು ಬಲಪಡಿಸಿದರು. ಅವರು ಎಂದಿಗೂ ಬೇರೆಯಾಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದರು.